ನಾನು ಸೌಮ್ಯ ಸತೀಶ್. ಎಸ್ಎನ್ ಕ್ರಿಯಾ ಟ್ರಸ್ಟ್ ವತಿಯಿಂದ ಕಣ್ಣು ಮತ್ತು ಕಿವಿ ಸಮಸ್ಯೆ ಹೆಚ್ಚಿನ ಚಿಕಿತ್ಸೆಗೆ ಸಪ್ತಗಿರಿ ಆಸ್ಪತ್ರೆಗೆ ತೆರಳಿದರು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಹತ್ತು ವರ್ಷಗಳಿಂದ ನಿರಂತರವಾಗಿ ಎಸ್ಎನ್ ಕ್ರಿಯಾ ಟ್ರಸ್ಟ್ನ ಮೂಲಕ ಸಮಾಜ ಸೇವೆ ಮಾಡುತ್ತಾ ಕ್ಷೇತ್ರದ ಜನರ ಕಷ್ಟಗಳಿಗೆ ಸ್ಪಂದಿಸಿ ಜನರ ಆರೋಗ್ಯದ ದೃಷ್ಟಿಯಿಂದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಸ್ಎನ್ ಕ್ರಿಯಾ ಟ್ರಸ್ಟಿನ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಆಂಜಿನಪ್ಪ ಅಲಿಯಾಸ್ ಪುಟ್ಟೂರವರು ತಾಲೂಕಿನಲ್ಲಿ ಉಚಿತ ಆರೋಗ್ಯ ಶಿಬಿರಗಳನ್ನು ಆಯೋಜನೆ ಮಾಡುತ್ತಾ ಬಂದಿರುತ್ತಾರೆ ಹಾಗೂ ಹೆಚ್ಚಿನ ಚಿಕಿತ್ಸೆಗೆಂದು ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆಗೆ ಕಳುಹಿಸಿ ಅವರಿಗೆ ಕಣ್ಣು ಮತ್ತು ಕಿವಿ ಸಮಸ್ಯೆ, ಕಣ್ಣಿನ ಪೊರೆ ದೃಷ್ಟಿ ಸಮಸ್ಯೆ, ಕಿವುಡು, ಮೂಗು, ಗಂಟಲು ಸಮಸ್ಯೆ, ಯಾವುದೇ ರೀತಿಯ ಸಮಸ್ಯೆ ಇರುವಂತಹ ಅವರನ್ನ ಗುರುತಿಸಿ ಅವರಿಗೆ ಚಿಕಿತ್ಸೆ ಕೊಡಿಸಿ ಅವರನ್ನು ಮನೆಗೆ ತಂದು ಬಿಡುವಂತಹ ಕಾರ್ಯ ಇವರ ಉದ್ದೇಶವಾಗಿರುತ್ತದೆ. ಶಿಡ್ಲಘಟ್ಟ ತಾಲೂಕು ಕಚೇರಿ ಮುಂಭಾಗದಲ್ಲಿ ಶಿಬಿರಕ್ಕೆ ಹೋಗುವ ರೋಗಿಗಳನ್ನು ಕರೆದುಕೊಂಡು ಹೋಗಲು ಬಸ್ಗೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಆನಂದ್ ಗೌಡ, ನಮ್ಮ ನೆಚ್ಚಿನ ನಾಯಕರಾದ ಆಂಜಿನಪ್ಪ ಪುಟ್ಟು ಅವರ ನೇತೃತ್ವದಲ್ಲಿ ಕಳೆದ ಹತ್ತು ವರ್ಷಗಳಿಂದ ಸುಮಾರು ಮೂವತ್ತೈದು ಹೆಚ್ಚು ಆರೋಗ್ಯ ಶಿಬಿರಗಳನ್ನು ಏರ್ಪಡಿಸಿ ತಾಲೂಕಿನ ಜನತೆಗೆ ಅನುಕೂಲವಾಗುವಂತೆ ಎಲ್ಲ ರೀತಿಯ ಕಾಯಿಲೆಗಳಿಗೆ ಚಿಕಿತ್ಸೆ ಸಿಗುವಂತಹ ಆರೋಗ್ಯ ಶಿಬಿರಗಳನ್ನು ಆಯೋಜನೆ ಮಾಡಿ ಬಡವರಿಗೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಜನನಾಯಕರಾಗಿದ್ದಾರೆ. ಅದೇ ರೀತಿ ಆಂಜಿನಪ್ಪ ಅಲಿಯಾಸ್ ಪುಟ್ಟು ಅವರ ಅನುಪಸ್ಥಿತಿಯಲ್ಲಿ ಅವರ ಪರವಾಗಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಜನರನ್ನು ಕಣ್ಣು ಮತ್ತು ಕಿವಿಯ ಸಮಸ್ಯೆಗಳಾದ ಕಣ್ಣಿನಲ್ಲಿ ಪೊರೆ, ದೃಷ್ಟಿ ಸಮಸ್ಯೆ, ಕಿವುಡು, ಮೂಗು ಮತ್ತು ಗಂಟಲು ಸಮಸ್ಯೆಗಳಿಗೆ ಉತ್ತಮ ಚಿಕಿತ್ಸೆಯನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆ ಸಿಬ್ಬಂದಿ ಪರಶುರಾಮರೆಡ್ಡಿ, ಮುಖಂಡರಾದ ಅಫ್ಸರ್ ಪಾಷಾ, ಜಾವೀದ್, ಜಮೀರ್ ಹಾಗೂ ಇನ್ನೂ ಮುಂತಾದವರು ಹಾಜರಿದ್ದರು.
ಲೋಕಸಭಾ ಕ್ಷೇತ್ರದ ಜನಮೆಚ್ಚಿದ ನಾಯಕರು ಹಾಗೂ ಸಮಾಜ ಸೇವಕರಾದಂಥ ಆಂಜನಪ್ಪ ಪುಟ್ಟೂರವರು ಇವತ್ತಿನ ದಿನ ಒಂದು ಆರೋಗ್ಯದ ಶಿಬಿರವನ್ನು ಏರ್ಪಡಿಸಿದ್ದು, ನೇರವಾಗಿ ಆಸ್ಪತ್ರೆಗೆ ಕೊಂಡೊಯ್ಯಲಾಗುವುದು. ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸತತವಾಗಿ ಒಂದು ಮೂವತ್ತು ಮೂವತ್ತೈದು ಕ್ಯಾಂಪ್ಗಳನ್ನು ಏರ್ಪಡಿಸಿದ್ದು, ಸತತವಾಗಿ ಆರೋಗ್ಯದ ಶಿಬಿರಗಳನ್ನು ಮಾಡಿ ಬಹಳಷ್ಟು ಆಪರೇಷನ್ಗಳನ್ನು ಮಾಡಿದ್ದು, ಒಳ್ಳೆ ಕಾಲು, ಕಿವಿ, ಕಣ್ಣು, ಮೂಗು, ತಲೆ ಎಲ್ಲ ಆಪರೇಷನ್ ಸಹ ಅವರ ಸ್ವಇಚ್ಛೆಯಿಂದ ಮಾಡಿಸಿ ಇವತ್ತಿನ ದಿನ ಭಾಳಷ್ಟು ಸಮಾಜ ಸೇವೆಯನ್ನು ಸಮಾಜ ಸೇವೆಯನ್ನು ಇಟ್ಕೊಂಡು ನಮ್ಮ ಶಿಡ್ಲಘಟ್ಟದ ಎಲ್ಲರಿಗೂ ಒಳ್ಳೆಯದಾಗಬೇಕು, ಎಲ್ಲ ಆರೋಗ್ಯದಿಂದ ಚೆನ್ನಾಗಿರ್ಬೇಕು ಅಂತ ಹೇಳಿ ಇವತ್ತಿನ ದಿನ ಒಂದು ಇಪ್ಪತ್ತೈದು ಜನ ಮೂವತ್ತು ಜನನ ಬೆಂಗಳೂರಿಗೆ ಸಪ್ತಗಿರಿ ಹಾಸ್ಪಿಟ್ಲ್ ಅವರ ನೇತೃತ್ವದಲ್ಲಿ ಇವತ್ತು ಕ್ಯಾಂಪ್ ಏರ್ಪಡಿಸಿದ್ದು ನೇರವಾಗಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಆಪ್ರೇಷನ್ ಮಾಡಿ ಒಂದು ಮೂರು ದಿನಗಳ ಕಾಲ ಟ್ರೀಟ್ಮೆಂಟ್ ಕೊಡಿಸಿ ಆಪ್ರೇಷನ್ ಮಾಡಿ ಮತ್ತೆ ವಾಪಸ್ಸು ಅವ್ರನ್ನ ತರ.